ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ರೂಪ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ನನ್ನ ಕಥೆನ ಕೇಳಿದ ಮೇಲೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಎರಡು ಲೈನಲ್ಲಿ ಕತೆ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸೋದು ಮರಿಬೇಡಿ. ಕತೆ ಶುರು ಮಾಡೋಣ. ನಲುಗದಿರುವುಲವೇ ಹೊಂಬಿಸಿಲಳು Ep 36. ಕಿರಣ ಮೇಡಮ್, ನೀವು ಹೇಳಿದ್ದು ನಾನು ಕೇಳಿದ್ದು ಒಂದೇ ತಾನೇ? ಅನುಮಾನದಲ್ಲಿ ಕೇಳಿದ್ದ ರಮಣ್. ಬನ್ನಿ ರಮಣ್ ಸರ್ ಎಂದವಳು ಗೇಟ್ ಒಳ ನಡೆದ್ಲು. ಅಂತೂ ಗೆಳೆಯರು ಅಂತಾದರೂ ಅಂದ್ಕೊಂಡ್ರಲ್ಲ, ಅದು ನಮ್ಮ ಪೂರ್ವಜನ್ಮದ ಪುಣ್ಯವೇ ಸರಿ ಮೇಡಮ್ ಎಂದ ರಮಣ್ ಮಾತಿಗೆ ಸೂರ್ಯನೇ ಸುಮ್ಮನಿರೆಂದ. ಮೂವರು ಬಂದದ್ದು ಹೊರಗಡೆಯೇ ಕುಳಿತು ಚೀಲಗಳನ್ನು ಜೋಡಿಸುತ್ತಿದ್ದ ವಿಶ್ವನಾಥ್ರವರ ಕಣ್ಣಿಗೆ ಬಿದ್ದರೂ, ಎಲ್ಲಿಗೋಗಿದ್ದಮ್ಮ ಬಂದ ಮಗಳನ್ನೇ ಕೇಳಿದರು ವಿಶ್ವನಾಥ್. ಅಪ್ಪ ಹೇಳ್ತೀನಿ ಬನ್ನಿ ಒಳಗೆ ಎಂದವಳ ಮಾತಿಗೆ ಎದುರಾಡದೆ ಒಳಗೆದ್ದರು. ಕೈಕಾಲು ತೊಳ್ಕೊಂಡು ಬನ್ರಪ್ಪ, ಊಟ ಮಾಡೋರಂತೆ ವಿಶ್ವನಾಥ್ ಸೂರ್ಯ ಮತ್ತೆ ರಮಣ್ ಹತ್ತಿರ ಬಂದು ಹೇಳಿದ್ರು. ಹಿಂದು ಮುಂದು ನೋಡಲಿಲ್ಲ ರಮಣ್, ಅವನನ್ನೇ ಅನುಸರಿಸಿದ ಸೂರ್ಯ. ಅಪ್ಪ, ನಾನು ಸೂರ್ಯ ಇಬ್ಬರೂ ಈ ನಿರ್ಧಾರಕ್ಕೆ ಬಂದಿದ್ದೀವಿ. ಇಷ್ಟು ದಿನ ಹೇಗಿದ್ವೋ ಹಾಗೇ ಇರ್ತೀವಿ. ಕನಿಷ್ಠ ಪಕ್ಷ ಇನ್ನಾರು ತಿಂಗಳಾದರೂ ಸಮಯ ಬೇಕು ನೇರವಾಗಿ ಹೇಳಿದ ಕಿರಣ ಮಾತನ್ನ ಸಮರ್ಥಿಸಿದ ಸೂರ್ಯ ಸಹ. ಹೌದು ಅಪ್ಪಾಜಿ, ನಮಗೆ ನಮ್ಮದೇ ಆದ ಜವಾಬ್ದಾರಿಗಳಿವೆ. ಅವೆಲ್ಲವನ್ನು ಅರ್ಧಕ್ಕೆ ಬಿಟ್ಟು ಒಮ್ಮೆಲೆ ಮದುವೆ ಅಂದರೆ ಸಾಧ್ಯವಾ? ನಮಗೂ ಅರಿಯಲು ಸಮಯದ ಅವಶ್ಯಕತೆ ಇದೆ. ಅಲ್ಲಿವರೆಗೂ ಯಾರಿಗೂ ಈ ವಿಷಯ ಹೇಳಬೇಡಿ, ಸ್ವತಃ ನನ್ನ ಮನೆಯವ್ರಿಗೂ. ಅವ್ರಿಗೂ ನಾನು ಸದ್ಯಕ್ಕೆ ಯಾವ ನಿರ್ಧಾರ ತಗೊಂಡಿಲ್ಲ ಅಂತಲೇ ಹೇಳ್ತೀನಿ, ಅಜ್ಜಿಯನ್ನು ಹೊರತುಪಡಿಸಿ. ಮದುವೆ ಹತ್ತಿರವಿದ್ದಾಗ ಬೇಕಿದ್ರೆ ಹೇಳೋಣ ಎಂದ ಸೂರ್ಯನ ದೊಡ್ಡ ಮಾತಿಗೆ ಏನು ಹೇಳಲೇ ತೋಚಲಿಲ್ಲ. ಇಷ್ಟವಾಗಿದ್ದ ಸೂರ್ಯ ಮಗಳ ಮಾತಿಗೆ ಗೌರವಿಸಿದ್ದು ಕಂಡು ಮತ್ತಷ್ಟು ಇಷ್ಟವಾಗಿದ್ದ. ಅವರ ಹೃದಯಕ್ಕೆ ಹತ್ರವಾಗ್ಬಿಟ್ಟಿದ್ದ. ನಿಮ್ಮಂತೆ ಆಗಲಿ, ನನ್ನ ಮಗಳ ಮೇಲೂ ನಿನ್ನ ಮೇಲೂ ನಂಬಿಕೆ ಐತೆ ಎಂದವರ ಮಾತಿಗೆ ಇಬ್ಬರೂ ನಿರಾಳರಾದರು. ನೀವು ಹೋಗಿ ಸ್ವಲ್ಪ ಹಾಲು ಕರ್ಕೊಂಡು ಬನ್ನಿ, ಪಾಯಸ ಮಾಡೋಣ ಗಂಡನಿಗೆ ಹೇಳಿದ್ರು ವೃಷಾಲಿ ಸಂಭ್ರಮ ಅವರ ಮುಖದಲ್ಲಿ. ಹ್ಞೂ ಎಂದವರು 10 ನಿಮಿಷದಲ್ಲೇ ಹಾಲಿಡಿದು ಒಳಬಂದರು. ಸಿಹಿ ಊಟ ಮಾಡಿಯೇ ರಮಣ್ ಸೂರ್ಯ ಅಲ್ಲಿಂದ ಹೊರಟದ್ದು. ನೆಮ್ಮದಿಯ ನಿದ್ರೆ ಅಪ್ಪಿಕೊಂಡರು ವಿಶ್ವನಾಥ್ ಮತ್ತೆ ವೃಷಾಲಿ. ಆದರೆ ನಿದ್ರೆ ಕೆಟ್ಟದ್ದು ಮಾತ್ರ ಸೂರ್ಯಕಿರಣರಿಗೆ. ಎಷ್ಟೊತ್ತಾದರೂ ನಿದ್ರೆ ಬರದ ಕಾರಣ ಕಿರಣ ಎದ್ದು ಹಿತ್ತಲ ಕಡೆ ನಡೆದಿದ್ಲು. ಸ್ಪಷ್ಟವಾಗಿ ಚಿಕ್ಕಮ್ಮ ಮತ್ತೆ ಚಿಕ್ಕಪ್ಪನ ಮಾತು ಅವಳಿಗೆ ಕೇಳಿಸುತ್ತಿದ್ವು. ಕುಡಿದಿದ್ದ ಶೇಖರರಿಗೆ ಏನು ಮಾತಾಡ್ತೀನಿ ಅನ್ನೋ ಪರಿಜ್ಞಾನವಿಲ್ಲ. ಲಲಿತಾ ಅವ್ರಿಗಂತೂ ಸೂರ್ಯನ 100 ಎಕರೆ ಜಮೀನ್ ಹೊರತಾಗಿ ಮತ್ತೇನು ಕಾಣ್ತಿಲ್ಲ.
ಇವತ್ತು ಬಂದಿದ್ದು ನಮ್ಮ ಮನೆ ಮೇಲಿದ್ದಾನಲ್ಲ ಆ ಸೂರ್ಯ, ಅವನ ಮನೆಯವರಂತೆ. ಜಯಕ್ಕನ ಅಂಗಡಿ ತಗೆ ಕಾರ್ ನಿಲ್ಲಿಸಿ ಕೇಳಿದ್ರಂತೆ, ಹುಡುಗಿ ಹೆಂಗೆ ಎತ್ತ ಅಂತ. ಅದಕ್ಕೆ ಜಯಕ್ಕ ಸರಿಯಾಗಿ ಹೇಳವಳೆ, ಆ ಹುಡುಗಿ ಬೋಲ್ ಜೋರು, ಅವಳನ್ನ ಮದುವೆ ಮಾಡ್ಕೊಂಬ್ಲಾರ್ದಾನೆ ಅವ್ರ ಸೋದ್ರ ಮಾವನ ಮಗ ಮದುವೆ ದಿನ ಓಡೋಗಿ ಅವ್ರ ತಮ್ಮನ ಮಗಳನ್ನು ಮದುವೆ ಮಾಡ್ಕೊಂಡ ಅಂತ. ಬೇಕಾದರೆ ಇನ್ನೊಂದು ಹುಡುಗಿ ಐತೆ, ಅದನ್ನೇ ಮಾಡ್ಕೊಳ್ಳಿ, ಈ ಹುಡುಗಿ ಮಾತ್ರ ಬ್ಯಾಡವೇ ಬೇಡ ಅಂದ್ರಂತೆ. ವರದಿ ನೀಡ್ತಿದ್ದ ಲಲಿತಾರ ಮೇಲೆ ಅಸಾಧ್ಯ ಕೋಪ ಬಂದರೂ ತಡೆದುಕೊಂಡು ಅಲ್ಲಿಂದ ದೂರಕ್ಕೆ ಹೋಗಿ ಕುಳಿತಲು ಕಿರಣ. ಸೂರ್ಯನ ಮದುವೆ ಆಗಲು ಒಪ್ಪಿಕೊಂಡದ್ದು ಸರಿನಾ ತಪ್ಪಾ ಅಂತ ಯೋಚನೆಯಲ್ಲಿ ಮುಳುಗಿದ್ದವಳಿಗೆ ಅವರ ಮಾತಿಗೆ ಹೇಗೆ ಬೈಬೇಕೋ ತಿಳಿಯಲಿಲ್ಲ. ಇರಲಿ, ನೋಡೋಣ, ಆಗಿದ್ದೆಲ್ಲ ಆಗಲಿ, ಇದು ಒಂದು ಸೂರ್ಯನ ಬಗ್ಗೆಯೂ ತಿಳಿದಂತಾಗುತ್ತೆ. ಮದುವೆಗೆ ಸಮಯ ಕೇಳಿದ್ದೆ ಒಳ್ಳೆಯದು, ಇದರಲ್ಲಿ ಮತ್ತೊಂದಷ್ಟು ಮುಖವಾಡಗಳ ಪರಿಚಯವಾಗಬಹುದೇನೋ. ಲಲಿತಾದೇವಿ, ನಿನಗೆ ಧನ್ಯವಾದಗಳನ್ನು ಅರ್ಪಿಸಲೇಬೇಕು ಈ ಮನೆ ಹಾಳ್ತನಕ್ಕೆ. ನೋಡೋಣ ಇದರಲ್ಲಿ ಜಯ ಯಾರಿಗಂತ. ನಾನು ಯಾರನ್ನೂ ಹೀಗೆ ಅಂತ ನಿರ್ಧಾರದಲ್ಲಿ ಹೇಳೋಕ್ಕಾಗಲ್ಲ. ಯಾಕಂದರೆ ನನ್ನ ಪ್ರೀತಿಸ್ತೀನಿ ಅಂತ ಮದುವೆ ದಿನದವರೆಗೂ ಬಂದ ಹಿಮಾಂಶ್ನೇ ಮದುವೆ ಮನೆಯಲ್ಲಿ ಓಡೋದಾಗ ಇನ್ನು ನಿನ್ನೆ ಮೊನ್ನೆ ಬಂದ ಸೂರ್ಯನ ಯಾವ ಧೈರ್ಯದಲ್ಲಿ ನಂಬೋದು? ಹುಟ್ಟಿದಾಗಿಂದ ನೋಡಿದವನನ್ನೇ ಅರ್ಥ ಮಾಡ್ಕೊಳ್ಳಲ್ಲಿ ಸೋತಿದ್ದೀನಿ. ಯೋಚನೆಗಳ ಸುಳಿಯಲ್ಲಿ ಅಲ್ಲಿಯೇ ಕುಳಿತಳು. ಮತ್ತವರ ಮಾತಿಗೆ ಕಿವಿಯಾಗಲಿಲ್ಲ. ಮೊಬೈಲ್ ಹಿಡಿದು ಬಂದಿದ್ರಿಂದ ಸಮಯ ನೋಡಿದ್ಲು. ಇನ್ನೂ 11. ಅಪ್ಪ ಅಮ್ಮನಿಗೆ ಇವತ್ತು ನೆಮ್ಮದಿಯಾಗಿದೆ ಅಂತ ನಿದ್ರೆ ಮಾಡಿದರೆ ನನಗೂ ಇಷ್ಟು ಬೇಗ ನಿದ್ರೆ ಬರುತ್ತಾ? ತನಗೆ ತಾನೇ ಪ್ರಶ್ನೆ ಹಾಕಿಕೊಳ್ಳುತ್ತಿದ್ದವಳನ್ನು ನೋಡಿದ್ರು. ಆಗ ತಾನೇ ಟಿವಿ ನೋಡಿ ಹೊರಬಂದ ಗೆಳೆಯರು. ಅವರಿಗೆ ಇವಾಗ ಮನಸ್ಸಲ್ಲಿ ಎರಡು ರೀತಿಯಲ್ಲಿ ಆಲೋಚನೆ ಓಡ್ತಿರುತ್ತೆ. ಯೋಚನೆಗಳ ಹಾವಳಿಗೆ ನಿದ್ರೆ ತಾನೇ ಹೇಗೆ ಬರುತ್ತೆ ಎಂದ ಸೂರ್ಯ ಮತ್ತೆ ಮಾತು ಮುಂದುವರೆಸಿ, ನಂಗೆ ಇವಾಗಲೂ ಅವರನ್ನು ಮದುವೆ ಆಗೋದಕ್ಕೆ ಯಾವುದೇ ಕಷ್ಟ ಕಾಡ್ತಿಲ್ಲ ಯಾಕೆ? ರಮಣ್, ಇನ್ನೊಂದು ವಿಷಯ ಗೊತ್ತಾ? ನಾನು ಅವರನ್ನು ಇಷ್ಟನೂ ಪಟ್ಟಿಲ್ಲ. ನೀನು ಹೇಳಿದಾಗಲೂ ಅಂತಹ ಅನಿಸಿಕೆಯೂ ಹೊರಹೊಮ್ಮುತ್ತಿಲ್ಲ. ಆದರೂ ಅವರನ್ನೇ ಮದುವೆ ಆಗಬೇಕು ಅಂತ ಯಾಕೆ ಹೇಳಿದೆ? ಹೇಳಿ ಸುಮ್ಮನಾದ ಸೂರ್ಯ. ರಮಣ್ ಕೇಳಿಸಿಕೊಳ್ಳುತ್ತಿದ್ದಾನೆ ಹೊರತು ಬಾಯಿ ಬಿಟ್ಟು ಮಾತನಾಡಲಿಲ್ಲ. ಸೂರ್ಯ, ಎಷ್ಟೋ ಹೊತ್ತಿನ ನಂತರ ಮಾತನಾಡಿದ್ದ ರಮಣ್. ಹೇಳು. ಎದೆಯ ಮೇಲೆ ಕಟ್ಟಿದ್ದ ಕೈ ಚಳಿ ಹೆಚ್ಚಿದ್ರೂ ಇಬ್ಬರಿಗೂ ಒಳ ಹೋಗಬೇಕೆನಿಸಲಿಲ್ಲ. ನೀನು ಕಿರಣ ಮೇಡಮ್ ಎಂದು ಸುಮ್ಮನಾದ. ಅದೇನು ಹೇಳು? ಅವನತ್ತ ದೃಷ್ಟಿ ಬೀರಿದ ಸೂರ್ಯ. ನಿನ್ನ ಬಾಳಪುಟಕ್ಕೆ ಹೊಸ ತಿರುವು ಕೊಡ್ತಾರೆ ನೋಡ್ತಿರು ಕಿರಣ ಮೇಡಮ್. ಯಾವುದೇ ಕಾರಣಕ್ಕೂ ಅವರನ್ನು ಕಳ್ಕೋಬೇಡ ಸೂರ್ಯ ಎಂದ ರಮಣ್ ಮಾತು ಹೃದಯದಾಳದಿಂದ ಬಂದಿತ್ತು. ಅದು ಸೂರ್ಯನ ಮನಸ್ಸಿನಾಳಕ್ಕಿಳಿಯಿತು. ನಿನ್ನಂಥ ಸ್ನೇಹಿತನೇ ಎಲ್ರಿಗೂ ಸಿಗಬೇಕು ರಾಮ್ ಎಂದ ಸೂರ್ಯ.
ನೋಡಿದ್ರ ಅತ್ತೆ, ನಾನು ಹೇಳಲಿಲ್ವಾ ಆ ಹುಡುಗಿ ಬೇಡ ಅಂತ? ಅದೇ ಊರಿನ ಜನ ಹೇಗೆ ಮಾತಾಡಿದ್ರು, ಸುಮ್ಮನೆ ಈ ಸಂಬಂಧ ಬೇಡ ಅಂತೇಳಿ. ರಾತ್ರಿ ಊಟ ಮಾಡಿ ಕುಳಿತಾಗ ಎಲ್ಲರೆದುರು ತಗಾದೆ ತೆಗೆ ಶುರು ಮಾಡಿದ್ಲು ಚಂದನ. ನನಗೂ ಹಾಗೆ ಅನ್ನಿಸ್ತೈತೆ. ಅವ್ರ ಮಾವನ ಮಗನೇ ಇವಳನ್ನ ಮದುವೆ ಮಾಡ್ಕೊಂಡಿಲ್ಲ ಅಂದರೆ ಎಂಥವಳೋ ಏನೋ, ಬೇಡ ಬಿಡ್ರಿ ಗಂಡನಿಗೆ ಹೇಳಿದ್ರು ಗೌರಿ. ಲೇ ಗೌರಿ, ಹೇಳ್ದವ್ರ ಮಾತು ಕೇಳಿ ಧರ್ಮರಾಯನೇ ಕೆಟ್ಟನಂತೆ, ಕೇಳಿಲ್ವೇನೆ? ನಿನ್ನ ಮಗಳು ಅಂತರಾನ ಹಿಂಗೆ ಯೋಚನೆ ಮಾಡಿದರೆ ಯಾರು ಮದುವೆ ಆಗ್ತಿದ್ರು ಬಾಯ್ ಬಡ್ಕಿನ? ಈ ಮನೆ ಸೊಸೆ ಆ ಹುಡುಗಿನೇ, ಸೂರ್ಯನ ಹೆಂಡತಿ ಅವಳು ಅಷ್ಟೇ ಎಂದವರು. ನೋಡೋ, ಇದೊಂದು ಮಾತು ಕೇಳಿಬಿಡು ಚಂದ್ರ, ನೀನು ನಮ್ಮ ಮಗ ಆಗಿ ಇಷ್ಟು ಮಾಡೋಕ್ಕಾಗಲ್ವೇನೋ? ಅಜ್ಜಿ ಮಾತಿನಲ್ಲಿ ಕಟ್ಟಾಕಿದ್ರು ಮಗನನ್ನು. ಅಯ್ಯೋ, ನೀವು ಸ್ವಲ್ಪ ಎಲ್ಲರೂ ಸುಮ್ಮನೆ ಇರ್ತೀರಾ? ನೋಡೋಣ ಸೂರ್ಯ ಏನು ಹೇಳ್ತಾನಂತ. ಅವ್ರ ನಿರ್ಧಾರ ಏನು ಹೇಳ್ತಾನೋ ನಮ್ಮದು ಅದೇ ನಿರ್ಧಾರ ಎಂದ ಚಂದ್ರೇಗೌಡರ ಮಾತಿಗೆ ಉರಿಯುತ್ತಲೇ ಒಳ ಹೋದರು ಅತ್ತೆ ಸೊಸೆ. ಆದರೆ ಅಜ್ಜಿ ಮಗನಿಗೆ ಆ ಹುಡುಗಿನೇ ಈ ಮನೆ ಸೊಸೆ ಆಗಬೇಕೆಂದು ಮತ್ತೊಮ್ಮೆ ಒತ್ತಿ ಹೇಳಿ ಹೋದರು. ಕಾಲೇಜಿನಲ್ಲಿ ತಿಂಗಳ ಪರೀಕ್ಷೆ ಮುಗ್ದಿದ್ದವು. ವಿದ್ಯಾರ್ಥಿಗಳ ಜೊತೆಗೆ ಉಪನ್ಯಾಸಕರಿಗೂ ಕೊಂಚ ನಿರಾಳ ಆವರಿಸಿತ್ತು. ಸದ್ಯ ನಾವು ಭಯಪಟ್ಟಷ್ಟು ಮಕ್ಕಳು ಪರೀಕ್ಷೆ ಕೆಟ್ಟದಾಗಿ ಬರೆದಿಲ್ಲ, ಎಷ್ಟೋ ನೆಮ್ಮದಿ. ಡಿಪಾರ್ಟ್ಮೆಂಟಲ್ಲಿ ಕುಳಿತು ಸೂರ್ಯ, ಕಿರಣ, ನಿರಂಜನ, ರಮಣ್, ಭುವನ್ ಮಾತನಾಡ್ತಿದ್ರು. ಹೌದಲ್ವಾ, ಚೆನ್ನಾಗಿ ಬರೆದಿದ್ದಾರೆ. ಆ ಸುಮಂತ್ ಔಟ್ ಆಫ್ ಔಟ್ ಅಕೌಂಟ್ಸ್ನಲ್ಲಿ ಹುಡುಗ ಬುದ್ಧಿವಂತ, ಸ್ವಲ್ಪ ಕೆಟ್ಟ ಬುದ್ಧಿ ಹೋಗಬೇಕಷ್ಟೆ ಸೂರ್ಯ ಹೇಳಿದ್ದ. ಅವರಿಬ್ಬರು ಇಷ್ಟಿಷ್ಟು ಪೇಪರ್ಸ್ ಹಂಚಿಕೊಂಡು ಕರೆಕ್ಷನ್ ಮಾಡ್ತಿದ್ರು. ಕಾಲೇಜಿನಲ್ಲೂ ಅವರಿಬ್ಬರ ಮದುವೆ ಬಗ್ಗೆ ನಿರಂಜನ, ರಮಣ್ ಹೊರತಾಗಿ ಯಾರಿಗೂ ತಿಳಿದಿರಲಿಲ್ಲ. ಸುಮಂತ್ ಸ್ವಲ್ಪ ದುರಹಂಕಾರಿಯಾದರೂ ತಿದ್ದಬಹುದು ಎಂದ ಕಿರಣ ಮಾತಿಗೆ ಎಲ್ಲರೂ ಹೌದೆಂದರು. ಕ್ಯಾಂಟೀನ್ಗೆ ಹೋಗೋಣ ಬನ್ನಿ ಎಲ್ಲರೂ, ಕರೆದ ಭುವನ್ ಎಲ್ಲರನ್ನೂ ಉದ್ದೇಶಿಸಿ. ಹೌದು, ನನಗೂ ಕಾಫಿ ಅಗತ್ಯವಿದೆ ಎಂದ ಸೂರ್ಯ ಎತ್ತಿಟ್ಟು ಹೊರಟ. ನೀವು ಬನ್ನಿ ನಿರಂಜನ ಮೇಡಮ್, ಕಿರಣ ಮೇಡಮ್, ರಮಣ್ಣೆ ಕರೆದ. ಹಾಂ, ನೀವು ಹೋಗ್ತೀರಿ, ಪೇಪರ್ಸ್ ಎತ್ತಿಟ್ಟು ಬರ್ತೀನಿ ಎಂದ ಕಿರಣ ಅವ್ರು ಹೋದ ಒಂದು ನಿಮಿಷಕ್ಕೆ ಡ್ರಾ ಒಳಗಿಟ್ಟು ಬೀಗ ಹಾಕದೆ ಅವರನ್ನು ಸೇರಿಕೊಂಡ್ರು. ಹೋಗುತ್ತಾ ಶಾಶ್ವತಿನ ಕರೆದುಕೊಂಡು ಹೋಗೋದು ಮರೀಲಿಲ್ಲ ಎಲ್ಲರೂ. ಏನ್ರಪ್ಪ ಯುವಕರೆಲ್ಲ ಒಂದೇ ಕಡೆ ಸೇರಿ ನಮ್ಮನ್ನೆಲ್ಲ ದೂರವೇ ಇಡ್ತೀರಾ ಹೇಳುತ್ತಾ ಬಂದರು ಕಾಮರ್ಸ್ HOD sir. ಅಯ್ಯೋ ಹಾಗೇನಿಲ್ಲ ಬನ್ನಿ ಸರ್ ಎಂದರೆಲ್ಲ. ನಿಮಗೆಲ್ಲ ಒಂದು ವಿಷಯ ಹೇಳಬೇಕಿತ್ತು ಎಂದವರು ಶಾಶ್ವತಿಯನ್ನು ನೋಡಿ ಸುಮ್ಮನಾಗಿ ನಂತರ ಹೇಳ್ತೀನಿ ಎಂದು ಕಾಫಿ ಕುಡಿಯುವಲ್ಲಿ ನಿರತರಾದರು. ಅವರು ಹೋದ ನಂತರ ಮತ್ತೆ ಮಾತಿನಲ್ಲಿ ತೊಡಗಿದರು. ಭುವನ್ ಸರ್, ಮದುವೆ ಮಾತುಕತೆ ನಡೀತಾ ಇದೆ ಅಂದರೂ ಏನು ಸಮಾಚಾರ ರಮಣ್ ಹೇಳಿದ್ರೆ ಸೂರ್ಯ ಕಿರಣ ಒಬ್ಬರ ಮುಖ ಒಬ್ಬರು ನೋಡಿಕೊಂಡ್ರು. ಆದರೆ ಅಲ್ಲಿ ಯಾವ ಭಾವನೆಯೂ ರವಾನೆಯಾಗಲಿಲ್ಲ. ನಿಮ್ಮೆಲ್ಲರ ಬಳಿ ಒಂದು ವಿಷಯ ಹೇಳಬೇಕಿತ್ತು ಸೂರ್ಯ ಮಾತಿಗೆ ಶುರುವಿಟ್ಟ. ಅಲ್ಲಿದ್ದದ್ದು ಬರೀ ಅಲ್ಲೊಬ್ರು ಇಲ್ಲೊಬ್ರು ಉಪನ್ಯಾಸಕರೇ. ವಿದ್ಯಾರ್ಥಿಗಳಿಗೆ ಆಗ ಬ್ರೇಕ್ ಇರಲಿಲ್ಲ. ಎಲ್ಲರೂ ಅವನ ತಲೆ ನೋಡುತ್ತಿದ್ರು.
ಸೃಷ್ಟಿ ಎಂದು ಶುರು ಮಾಡಿದವ, ಈಗಲೂ ಯಾಕೆ ಹಾಗೆ ಆಡ್ತಾಳೆ? ಬೆಳಗ್ಗೆ ಕ್ಯಾಂಪಸ್ನಲ್ಲಿ ಎಲ್ಲರ ಎದುರು ಎಷ್ಟು ಅಸಭ್ಯವಾಗಿ ವರ್ತಿಸಿದ್ಲು. ಆಕೆಗೆ ಯಾವ ರೀತಿಯಲ್ಲಿ ಅರ್ಥ ಮಾಡಿಸುವುದೋ ತಿಳಿತಾ ಇಲ್ಲ. ಅವರ ತಂದೆಯ ಜೊತೆಗೆ ಮಾತನಾಡಬೇಕು. ಸಮಸ್ಯೆ ಜೊತೆ ತನ್ನ ಪರಿಹಾರವೂ ತಿಳಿಸಿದ್ದ ಸೂರ್ಯ. ಅದು ಒಳ್ಳೆಯದು ಸೂರ್ಯ ಸರ್. ಇತ್ತೀಚೆಗೆ ವಿದ್ಯಾರ್ಥಿಗಳಿಗೆ ಯಾವುದು ತಪ್ಪು ಸರಿ ಅನ್ನೋ ಗೊಂದಲವೇ ಹೆಚ್ಚಿದೆ. ಅವರು ತೆಗೆದುಕೊಳ್ಳುವ ನಿರ್ಧಾರವಂತೂ ಕೇಳೋದೇ ಬೇಡ. ನಿಮ್ಮೊಡನೆ ನಾವು ಇರ್ತೀವಿ, ಮಾತಾಡೋಣ. ಕಿರಣ ಹೇಳಿದರೆ ಎಲ್ಲರೂ ತಲೆಯಾಡಿಸಿದ್ರು. ಸೂರ್ಯನಿಗೆ ಎಷ್ಟೋ ಸಮಾಧಾನವಾಯಿತು. ಡಿಪಾರ್ಟ್ಮೆಂಟ್ಗೆ ಬಂದ ತಕ್ಷಣ ಇವರಿಗಾಗೆ ಕಾಯುತ್ತಿದ್ದ HOD ಮಾತು ಶುರು ಮಾಡಿದರು. ಈ ಬಾರಿಯ ತಾಲೂಕು ಮಟ್ಟದಲ್ಲಿ ಪ್ರತಿ ವರ್ಷ ಏರ್ಪಡುವಂತೆ ಪ್ರತಿಭಾ ಸಾಂಸ್ಕೃತಿಕ ನಾಟಕ ರಸ ಸಂಜೆ ಕಾರ್ಯಕ್ರಮದಲ್ಲಿ ನಮ್ಮ ಕಾಲೇಜಿಂದ 3 ಡಿಪಾರ್ಟ್ಮೆಂಟ್ನಲ್ಲಿ ಒಂದು ಡಿಪಾರ್ಟ್ಮೆಂಟ್ಗೆ ಅವಕಾಶ ಸಿಗುತ್ತೆ. ಯಾರ ಸಾಮಾಜಿಕ ಕತೆ ಚೆನ್ನಾಗಿರುತ್ತೋ ಅವರಿಗೆ ಪ್ರತಿ ವರ್ಷ ವಿಜ್ಞಾನ ಮತ್ತು ಕಲಾ ವಿಭಾಗದವರೇ ಆಯ್ಕೆ ಆಗ್ತಾ ಇದ್ದಾರೆ. ಹಾಗಾಗಿ ನಾವು ಈ ಬಾರಿ ಸ್ಪರ್ಧಿಸೋಣ. ಸ್ಪೋರ್ಟ್ಸ್ನಲ್ಲಿ ಮಾತ್ರ ಕಾಮರ್ಸ್ ಸ್ಟೂಡೆಂಟ್ಸ್ ಅಂತ ನಮ್ಮ ಕಾಲೇಜಿನ ಬೇರೆ ಡಿಪಾರ್ಟ್ಮೆಂಟ್ನವರೇ ಆಡಿಕೊಳ್ಳುವುದನ್ನು ತಪ್ಪಿಸಬೇಕಿದೆ. ನೀವೆಲ್ಲರೂ ಉತ್ತಮವಾದ ಕತೆ ಆಯ್ಕೆ ಮಾಡ್ಕೊಂಡು ಬನ್ನಿ. ಅದರಲ್ಲಿ ಚೆನ್ನಾಗಿರೋದನ್ನು ನಾವೆಲ್ಲರೂ ಸೇರಿಯೇ ಆಯ್ಕೆ ಮಾಡೋಣ. ಈ ಬಾರಿ ನಮ್ಮ ಡಿಪಾರ್ಟ್ಮೆಂಟ್ನಲ್ಲಿ ಯುವಕರೇ ಹೆಚ್ಚು ಇರೋದ್ರಿಂದ ನಿಮಗೆಲ್ಲ ಇದೊಂದು ಚಾಲೆಂಜ್. ನಮ್ಮ ಡಿಪಾರ್ಟ್ಮೆಂಟ್ಗೆ ನೀವು ಒಳ್ಳೆ ಹೆಸರು ತರ್ತೀರಾ ಅಂದ್ಕೊಂಡಿದ್ದೀನಿ. ಇನ್ನೊಂದು ವಾರದೊಳಗೆ ಕತೆ ತಯಾರಾಗಿರಬೇಕು. ಯಾಕಂದರೆ ನಾವು ಮ್ಯಾನೇಜ್ಮೆಂಟ್ಗೆ ಒಪ್ಪಿಸಿ ಅಲ್ಲಿಂದ ಒಪ್ಪಿಗೆ ಪಡೆಯಬೇಕಲ್ಲ. ನಿಮಗೆಲ್ಲ ನನ್ನ ಮಾತು ಅರ್ಥ ಆಯಿತು ಅಂದ್ಕೋತೀನಿ. ಎಲ್ಲರೆಡೆ ದೃಷ್ಟಿ ನೆಟ್ಟರು. ಖಂಡಿತ ಸರ್. ಮೊದಲಾಗಿ ನಿರಂಜನಳೆ ಭರವಸೆ ಮಾತನಾಡಿದ್ಲು. ನಂತರ ಎಲ್ಲರೂ ಭರವಸೆ ನೀಡಿದರೆ ನಿರಂಜನ ಮೊದಲಾಗಿ ಹೇಳಿ ಮೆಚ್ಚುಗೆಗೆ ಪಾತ್ರಳಾದ್ಲು. ಭುವನ್, ನಿಮ್ಮ ಗಾಡಿ ಕೊಡ್ತೀರಾ? ನಾನು ಸ್ವಲ್ಪ ಸಂತೆಗೆ ಹೋಗಿ ಬರಬೇಕು, ನಿರಂಜನ ಕೇಳುತ್ತಿದ್ಲು. ಸೋಮವಾರವಾದ್ರಿಂದ ಅಂದು ಎಲ್ಲ ಸಂತೆ ನಡೆಯುತ್ತಿತ್ತು ಪಟ್ಟಣದಲ್ಲಿ. ತಗೊಂಡು ಹೋಗಿ ಎಂದವ ಕೀ ನೀಡಿದ್ದ. ನೀನು ಬರ್ತೀಯಾ ಕಿರಣ? ಕರೆದ್ಲು. ನಾನು ಸ್ವಲ್ಪ ತರಕಾರಿ ತಗೋಬೇಕು, ಅಮ್ಮ ಬೆಳಗ್ಗೆಯೇ ಹೇಳಿದ್ರು ಎಂದವಳು ಅವಳೊಂದಿಗೆ ಬಂದ್ಲು. ಆಚೆ ಬಂದ ತಕ್ಷಣ, ಅಲ್ಲ, ಇಬ್ರು ನನ್ನ ಗಾಡಿಯಲ್ಲೇ ಹೋಗಬಹುದಿತ್ತು, ನೀನು ಯಾಕೆ ಅವ್ರ ಗಾಡಿ ಕೇಳಿದೆ? ಕಿರಣ ಕೇಳಿದರೆ, ಮೊನ್ನೆ ನನ್ನ ಗಾಡಿ ಸಂತೆವರೆಗೂ ತಗೊಂಡು ಹೋಗಿದ್ರು ಕಣೆ, ಅದಕ್ಕೆ ಪೆಟ್ರೋಲ್ ಏನು ಸುಮ್ಮನೆ ಬರುತ್ತಾ? ದುಡ್ಡಂತೂ ಕೇಳೋಕ್ಕಾಗಲ್ಲ, ಈ ರೀತಿ ಹಿಂದಿರುಗಿಸಿಕೊಳ್ಬಹುದಲ್ಲ, ಎಲ್ಲ ನಿಮ್ಮ ಸಹವಾಸದಿಂದ ಕಲ್ತೆ ಎಂದವಳನ್ನೇ ದುರು ದುರು ನೋಡಿದ್ಲು ಕಿರಣ. ನಾನು ಹೇಳಿದ್ನಾ? ಅದೇ ನೋಟದಲ್ಲಿ ಕೇಳಿದ್ಲು ಕಿರಣ. ಆಯಿತು ಬಾ ತಾಯಿ ಎಂದಾಕೆ ಸರಸರನೆ ಓಡಿಬಿಟ್ಲು. ಅರೆ ಇದೇನೇ ನನ್ನ ಗಾಡಿ ಪಂಚರ್ ಆಯ್ತಾ, ಏನು ಕತೆ? ಹಿಂದಿನ ಟೈರ್ನಲ್ಲಿ ಗಾಳಿ ಇಲ್ಲದ್ದು ಕಂಡು ಕೇಳಿದರೆ ನಿನ್ನ ಗಾಡಿ ಬಗ್ಗೆ ನಿನಗೆ ಗೊತ್ತಿಲ್ಲ ಅಂದರೆ ನಮಗೆ ಹೆಂಗಮ್ಮ, ಹೆಂಗೆ ಮೇಡಮ್ ಗೊತ್ತಾಗತ್ತೆ? ಹೋಗಲಿ ಬಿಡಿ, ಮೊದಲು ತರಕಾರಿ ತರೋಣ ಬನ್ನಿ, ಮತ್ತು ಮಧ್ಯಾಹ್ನ ಕ್ಲಾಸ್ಗೆ ಸಮಯವಾಗುತ್ತೆ. ಕಾಲೇಜ್ ಮುಗಿದ್ಮೇಲೆ ಹೋಗೋಕೆ ಅಷ್ಟೊತ್ತಲ್ಲಿ ತುಂಬ ಜನ ಹೇಳುತ್ತಲೇ ಗಾಡಿ ತೆಗೆದಳು. ಇವರು ಮಾರುಕಟ್ಟೆ ತಲುಪುವಷ್ಟರಲ್ಲಿ ಗಾಡಿ ನಿಲ್ಲಿಸುತ್ತಿದ್ದ ಸೂರ್ಯ, ರಮಣ್ ಸಹ ಇವರ ಕಣ್ಣಿಗೆ ಬಿದ್ದರು. ನಿರಂಜನ ರಮಣ್ ಕಣ್ಣಿಗೆ ಬೀಳುವಂತೆ ಮಾಡಿದ್ರು. ಇದು ಈ ಪ್ಲಾನ್ ನಿರಂಜನ ಮತ್ತು ರಮಣ್ದಾಗಿತ್ತು.
ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. Thank you.